جا کا منچ آچر

کے کارکر مطلب سامان بدل گا سب سنداندہ یا سمانے مہیل کے ಮಹಿಳೆಯರು ಕೂಡ ರಾಜಕೀಯ ಕ್ಷೇತ್ರದಿಂದ ಅವರಿಗೆ ಪಾಲ ಪಾಲು ಸಿಗಬೇಕು ಆಗ ಮಾತ್ರ ಸಮಾಜದಲ್ಲಿ ಸಮ ಸಮಸಮ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಎಪ್ಪತ್ತ ಮೂರು ಎಪ್ಪತ್ನಾಲ್ಕು ರೂಪಾಯಿ ಸಂವಿಧಾನಕ್ಕೆ ತಗಲು ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಅಂದರೆ ರಾಜಕೀಯವಾಗಿ ಮೀಸಲಾತಿ ಸಿಕ್ಕಿ ಅವರು ಕೂಡ ಸಕ್ರಿಯವಾಗಿ ರಾಜಕೀಯದಲ್ಲಿ ಪಾಲ್ಗೊಳ್ಳಬೇಕು

ಪಿಯವರು ಸಾಮಾಜಿಕ ನ್ಯಾಯಕ್ಕೆ ಇರುತ್ತ ಬಡವರಿಗೆ ಅವರು ಯಥಾಸ್ಥಿತಿನಲ್ಲಿ ಏನಬೇಕು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬಾರದು ಬಡವರಲ್ಲಿ ನಂಬಿಕೆ ಹಾಗಾಗಿನೇ ಇವತ್ತಿನಿಂದಲ್ಲ ಆರ್ ಎಸ್ ಎಸ್ ಒಂದು ಇಪ್ಪತ್ತೈದಕ್ಕೆ ಪ್ರಾರಂಭ ಆಯಿತು ಹೇಳ್ತಾ ಇದ್ದಾರೆ ಮೊದಲು ಹೇಳ್ತಾ ಇದೆ ಈಗಲೂ ಹೇಳ್ತಾ ಇದೆ ಆದ್ರೆ ಬಾಯಿ ಮಾತೆ ಬೇರೆ ಖುತಿನೇ ಬೇರೆ ಸೊ ಇದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಏನಾದ್ರೂ ಸಂಪರ್ಕ ಕ್ಷೇತ್ರದಲ್ಲಿ ಸಂಪರ್ಕ ಕ್ಷೇತ್ರದಲ್ಲಿ ಕ್ರಾಂತಿಯಾಗಿದ್ದರೆ ಜಗತ್ತಿನ ಯಾವುದೇ ಮೂಲಿನಲ್ಲಿ ನಾವು ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗುತ್ತೇವೆ ಅದಕ್ಕೆ ರಾಜೀವ್ ಗಾಂಧಿ ಕಾರಣ

Και έστειλε η Πουλόρα η Βαθαλβίνη που έγινε στο Σύνταγμα. Συγκεκριμένα, η Βαθαλβίνη που έγινε στο Σύνταγμα, έγινε στο Σύνταγμα. ಇದ್ರೆ ಈ ದೇಶದಲ್ಲಿ ವಾಸ್ತವಿಕವಾಗಿ ಬದಲಾವಣೆ ಆಗುತ್ತೆ ಅತ್ಯಂತ ಪ್ರಾಮಾಣಿಕ ದೂರದೃಷ್ಟಿ ಇದ್ದಂಥವರು ದೇಶದ ಬಗ್ಗೆ ಕಾಳಜಿ ಇದ್ದಂಥವರು ಸಮಾಜದ ಬಗ್ಗೆ ಕಾಳಜಿ ಇದ್ದರು ಅವರು ನಮ್ಮನ್ನು ಬಹಳ ಚಿಕ್ಕವಿಸ್ತಾರೆ ಯುವರಾಜ್ ಕೂಡ ಸುಮಾರು எர சந்த எத்தனை தீர்கால முக்கியமே சித்திரி அவரது நான் சமிகால आयूं रखण हूं मीसा शिक्षी आमे समाज कट कढे मनुष्य यार निर्ल्य खे گرسی چھوڑے نوکا کلپ مت یار سوٹ ساتھ ಒಂದು ಸರಿ ನನಗೆ ಈಗ ಜ್ಞಾಪಕ ನಾನು ಆಗಿರ್ಲಿಲ್ಲ ನಾನು ಜನತಾ ಪಾರ್ಟಿ ಮಾಡಿದ್ದೆ ಹೋಗಾ ಪಾರ್ಟಿಗಳಿದ್ದೆ ಅಲ್ಲ ನಾನು ಅವರು ಸೋಷಲಿಸ್ಟ್ ಪಾರ್ಟಿಗಳಿದ್ದೆ ಸೆವೆಂಟಿ ಟೂದಲ್ಲಿ ಚೀಫ್ ಮಿನಿಸ್ಟರ್ ಆಮೇಲೆ ಜನತಾ ಪಾರ್ಟಿ ಒಂದು ಸರಿ ರಾಜ ಕೆಪಿಸಿಸಿ ಅಧ್ಯಕ್ಷರೀಫ್ ಅವರಿಗೆ ಟಿಕೆಟ್ ಕೊಡ್ತಾರೆ ನಾಗರತ್ನ ಮಾಡಿದ್ರೆ ಹೇಳ್ತಾ ಇದ್ದಾರೆ ನಾಗರತ್ನಮ್ ಏನಪ್ಪ ಅರ್ಸು ಏನು ಚಿಟಿಗಾ ಸಾಬ್ರಿಗೆ ಬೇರೆ ಯಾರ್ಯಾರಿಗೆಲ್ಲ ಟಿಕೆಟ್ ಗಾಡಿ ಓಡಿಸೋದಕ್ಕೆಲ್ಲ ಟಿಕೆಟ್ ಇವರು ಎಲ್ಲ ಕೇಳಿದ್ರು ಎಲ್ಲ ಮಾತಾಡೋದಿಲ್ಲ ಮೇಲೆ ಇದ್ರ ಮೇಲೆ ಜಟ್ಕ್ರಿಗೆ ಸಾವಿರ ಮಾಡೋದು ಹೇಳ್ತಾ ಇದ್ದೀನಿ ಅಷ್ಟೇ ಇವತ್ತೇನಾದ್ರು ಮಲಾವಳ ಪದ್ಧತಿಯನ್ನು ರದ್ದು ಮಾಡ್ತು ಹುಳುವಿಗೆ ಭೂಮಿ ಕೊಟ್ಟದ್ದು ಲ್ಯಾಂಡ್ ಬಾಂಸ್ತಿ ಮಾಡಿ ಇಂದಿರಾ ಗಾಂಧಿ ಅವರು ಕೂಡ ಅವರಿಗೆ ಇಪ್ಪತ್ತೆಂಟು ಕಾರ್ಯಕ್ರಮ ಸಾಲ ಮನ್ನಾ ಅನೇಕ ಪ್ರಗತಿಪರ ಪರಕಾರ ಕಾನೂನುಗಳನ್ನು ಮಾಡಿ ದೇವರವರು ಒಂದು ರೀತಿ ಪ್ರಗತಿಪರ ಅಷ್ಟು ಮತ್ತೆ ಕೂಡ ಎದುರು ಅವರು ದಲಿತರು ಅಲ್ಪಸಂಖ್ಯಾತರು ಬಡವರು ಹಾಗಾಗಿನೇ ಕಾಂಗ್ರೆಸ್ ಯಾವಾಗಲೂ ಕೂಡ ಸಮಾಜದಲ್ಲಿ ಬದಲಾವಣೆಯನ್ನು ಬಯಸಿರ್ತಕ್ಕಂಥ ಅಸಮಾನತೆ ಹೋಗ್ಬೇಕು ಈಗಲೂ ನಾವು ಕಾಂಗ್ರೆಸ್ನವರು ಅಸಮಾನತೆಯ ವಿರುದ್ಧ ಹೋರಾಟವನ್ನು ಕಟ್ಟ ಅದಕ್ಕೆ ಬಿಜೆಪಿಯನ್ನು ಸಹಿಸಕ್ಕಾಗಲ್ಲ ಅಸಮಾನತೆ ವಿರುದ್ಧ ಕಾಂಗ್ರೆಸ್ನವರು ಹೋರಾಟ ಮಾಡ್ತಾರೆ ಅಂತ ಹೇಳಿ ನನ್ನ ಮೇಲೆ ಕೋಪ ಅಂತಂದ್ರೆ ನಾನು ಅಸಮಾನತೆ ವಿರುದ್ಧ ಕಾರ್ಯಕ್ರಮಗಳನ್ನು ಮಾಡ್ತೀನಲ್ಲ ಅದಕ್ಕೆ ಕೋಪ ಗ್ಯಾರಂಟಿಗಳನ್ನ ಎಲ್ಲ ಜಾರಿ ಮಾಡ್ತೀವಿ ஒ ஆடபார்த்த நானும் அவ நம்ம ஏன் சுழுவ ஆரோப்பி மாதிரி பிரசாரம் பண்ணல சமய இல்ல தான் மார்க்கிட்ட फु <laughs> مارگ سمجھ برد ادھر ساتھ ಭಾಷಣ ಮಾಡ ಹೇಳಿ ನೀವಿಬ್ಬರು ಆತ್ಮಕ್ಕೂ ಶಾಂತಿ ಬರುತ್ತೆ ಕೆಲಸದಲ್ಲಿ ನಮ್ಗೆ ನಮ್ಗೆಲ್ಲರೂ ಕೂಡ ಸ್ಫೂರ್ತಿ ಮಾತನ್ನ ಮುಗಿಸ್ತೇನೆ ಆತ್ಮಕ್ಕೆ ಚಿರಶಾಂತಿ ಬರುತ್ತೆ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ